ಹ್ಞೂ
ಗುರುಗಳೇ, ಇವತ್ತು ಬಹಳ ವಿಶೇಷವಾದ ದಿನ ಅಂತ ತಾವು ಹೇಳ್ತಾ ಇದ್ರಿ.
ಹೌದು.
ಮಂಗಳವಾರ, ಅದರಲ್ಲೂ ಷಷ್ಠಿ ಬಂದ್ರೆ ಬಹಳಾನೇ ವಿಶೇಷ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ಮೇಲೆ ಕ್ಷೇತ್ರ ಮಹಿಮೆಯಲ್ಲೂ ಕೂಡ ವಿಶೇಷವಾದ ಸನ್ನಿಧಾನದ ಬಗ್ಗೆಯೇ ತಿಳಿಸ್ತಿದ್ದೀರಾ ಅಂತ ಭಾವಿಸ್ತೇನೆ.
ಹೌದು, ಇವತ್ತು ನಾನು ತಿಳಿಸ್ಲಿಕ್ಕೆ ಹೊರಟಿರ್ತಕ್ಕಂಥ ಕ್ಷೇತ್ರದ ಬಗ್ಗೆ ಅದರ ಹಿನ್ನೆಲೆ ಕಥೆಯನ್ನು ನೋಡೋಣ.
ಹ್ಮ್
ಕ್ಷೇತ್ರ ಅಷ್ಟು ವಿಶೇಷವಾಗಿ ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಆ ಕ್ಷೇತ್ರದ ಮಹಾತ್ಮೆಯನ್ನು ತಿಳ್ಕೊಂಡ್ರೆ ಅದ್ಭುತವಾದ ಮಹಾತ್ಮೆ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ನಾವು ತ್ರೇತಾಯುಗಕ್ಕೆ ಹೋಗಬೇಕಾಗತ್ತೆ.
ಹ್ಮ್
ಈ ತ್ರೇತಾಯುಗಕ್ಕೆ ಹೋಗೋದು ಅಂದರೆ ಸುಮಾರು ಇಲ್ಲಿಗೆ ಸುಮಾರು ಹದಿನಾರರಿಂದ ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಹೋಗಬೇಕು.
ಅಬ್ಬಬ್ಬಾ.
ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆಗುತ್ತೆ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಸಮುದ್ರ ರಾಜ ನನಗೆ ಲಂಕೆಗೆ ಹೋಗಲಿಕ್ಕೋಸ್ಕರ ಸೇತುವೆ ಕಟ್ಟಲಿಕ್ಕೆ ಸಹಕಾರ ಕೊಟ್ಟವನಪ್ಪ, ಹೋಗಿ ಅವನನ್ನು ಆಮಂತ್ರಣ ಮಾಡುಬಾ ಅಂಥೇಳಿ ಆಂಜನೇಯನನ್ನು ಕಳಿಸಿದಾಗ ಆಂಜನೇಯ ಬಂದು ಸಮುದ್ರ ರಾಜನನ್ನು ಆಹ್ವಾನಿಸ್ತಾನೆ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಬರಬೇಕು ಅಂತ. ಓಹೋ, ರಾಮಚಂದ್ರ ಪಟ್ಟಾಭಿಷೇಕ ಮಾಡ್ಕೊಳ್ತಾ ಇದ್ದಾನೋ, ನಾನು ಸಹಾಯ ಮಾಡದೇ ಇದ್ದಿದ್ರೆ ಅವನು ಲಂಕೆಗೆ ಹೋಗ್ತಿದ್ನಾ, ಸೀತೆ ಅವನಿಗೆ ಸಿಗ್ತಿದ್ಲಾ, ಇವತ್ತು ಪಟ್ಟಾಭಿಷೇಕ ಆಗ್ತಿತ್ತ, ಏನು ನೋಡಿದ್ಯಾ ಹೇಗೆ, ನನ್ನ ಸಹಾಯ ಇಲ್ಲದೆ ಇದ್ದರೆ ರಾಮಚಂದ್ರನಿಗೆ ಏನೂ ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಡ್ತಾನೆ.
ಹ್ಮ್ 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 ಯಾರು?
ಸಿಟ್ಟು ಬಂದ್ಬಿಡುತ್ತೆ ಹನುಮಂತನಿಗೆ. ತನ್ ಸಮುದ್ರ ರಾಜ ಮಾತು ಹೇಳಿದಾಗ ಸಿಟ್ಟು ಬಂದ್ಬಿಡುತ್ತೆ ಆಂಜನೇಯನಿಗೆ.
ಸಮುದ್ರ ರಾಜ. ಹ್ಮ್
ಆಂಜನೇಯನ ಎದುರುಗಡೆಗೆ ಯಾರೂ ರಾಮಚಂದ್ರನ ಬಗ್ಗೆ ಒಂದು ಸಣ್ಣ ಮಾತಾಡಿದ್ರು ಅವನು ಸುಮ್ಮನೆ ನೋಡಲ್ಲ.
ಹ್ಮ್
ಆದ್ರೇನು ಮಾಡೋದು, ಸುಮ್ಮನಿರಲ್ಲ ಹೇಳ್ಕೊಂಡು ಅವನ ಮೇಲೆ ಏನೋ ಒಂದು ರೀತಿ ದಬ್ಬಾಳಿಕೆ ಅಥವಾ ಇನ್ನೊಂದನ್ನು ಮಾಡೋಕ್ಕಾಗ್ತದೆಯಾ? ಆಗೋದಿಲ್ಲ. ಬೇಸರ ಆಯಿತು. ಆದರೆ ರಾಮ ಕರಿಯಕ್ಕೆ ಕಳಿಸಿರೋದ್ರಿಂದ ಲಂಕೆಗೆ ಹೋಗಿ ಬೆಂಕಿ ಹಚ್ಚಿ ಬಂದಂಗೆ ಇಲ್ಲೇನೋ ಒಂದು ಅನಾಹುತ ಮಾಡೋದಕ್ಕೆ ಅವನಿಗೆ ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟಂದ್ರೂ ರಾಮಗೆ ಸಹಕಾರ ಮಾಡೋದು ಹೌದು, ಸ್ವಲ್ಪ ದುರಹಂಕಾರ ಬಂದಿದೆ, ಇಳಿಸೋಣ ಅಂತ ಯೋಚನೆ ಮಾಡ್ತಾನೆ.
ಹ್ಮ್
ಬಂದು ರಾಮಚಂದ್ರನಿಗೆ ಹೇಳ್ತಾನೆ, ಹೀಗೆ ಅಂದುಬಿಟ್ಟ ಅವನು. ಅದರಿಂದ ರಾಮಚಂದ್ರನಿಗೆ ಬೇಸರವಾದರೂ ತೋರಿಸ್ಕೊಳ್ಳೋದಿಲ್ಲ ರಾಮ.
ಹ್ಮ್
ಬಹಳ ಅದ್ಭುತ ವ್ಯಕ್ತಿತ್ವ ಶ್ರೀರಾಮನದ್ದು. ಹನುಮಂತನಿಗೆ ಸಹಿಸೋಕ್ಕಾಗೋದಿಲ್ಲ, ಶಾಪ ಕೊಟ್ಬಿಡ್ತಾನೆ.
ಹ್ಮ್
ನಿನ್ನ ಈ ಆಸುರಿ ಪ್ರವೃತ್ತಿ, ಒಬ್ಬರಿಗೆ ಒಂದು ಉಪಕಾರವನ್ನು ಮಾಡಿದರೆ ಅದನ್ನು ಮರೆತು ಬಿಡಬೇಕು ಅಂತ ಹೇಳುತ್ತೆ.
ಹ್ಮ್
ಹಾಗಿದ್ದು ನಾನು ಉಪಕಾರ ಮಾಡದೇ ಇದ್ರೆ ಅವನು ಎಲ್ಲಿ ಉದ್ಧಾರ ಆಗ್ತಿದ್ದ ಅನ್ನೋ ರೀತಿಯಲ್ಲಿ ನೀನೊಬ್ಬ ಮರ್ಯಾದಾ ಪುರುಷೋತ್ತಮ ಅವತಾರ ಪುರುಷನಿಗೆ ನೀವು ಅಷ್ಟು ಸಣ್ಣ ಮಾತಾಡಿದರೆ ನಿನ್ನ ಉಪಕಾರಕ್ಕೆ ಏನು ಬೆಲೆ ಬಂತು? ಹಾಗಾಗಿ ನಿನ್ನ ಈ ಆಸುರಿ ಪ್ರವೃತ್ತಿ, ರಾಕ್ಷಸಿ ಸ್ವಭಾವ ಇರೋದರಿಂದ ನೀನು ರಾಕ್ಷಸನಾಗೆ ಹುಟ್ಟು ನೀನು ಅಂಥೇಳಿ ಶಾಪವನ್ನು ಕೊಟ್ಬಿಡ್ತಾನೆ ಆಂಜನೇಯ.
ಆಂಜನೇಯ. ಹ್ಮ್
ಇದರಿಂದ ತುಂಬ ದುಃಖ ಆಗ್ಬಿಡುತ್ತೆ ಸಮುದ್ರ ರಾಜನಿಗೆ.
ಹ್ಮ್
ಆ ಶಾಪವನ್ನು ನಿವೃತ್ತಿ ಮಾಡಲಿಕ್ಕೆ ರಾಮಚಂದ್ರನೇ ಮತ್ತೆ ಜನ್ಮ ಎತ್ತಿ ಬರಬೇಕಾಗತ್ತೆ ಅಂತ ಅವನು ಉಪಶಾಪ, ಮತ್ತೊಂದು ಪುನಃಶಾಪವನ್ನು ಕೊಟ್ಟು ಅಂತರ್ಧಾನ ಆಗ್ಬಿಡ್ತಾನೆ.
ಹ್ಮ್
ರಾಮಚಂದ್ರನೇ ಬಂದು ನಂಗೆ ಶಾಪವನ್ನು ಸುಖ ಸಹ ಶಾಪದಿಂದ ನನ್ನನ್ನು ಪಾರು ಮಾಡಬೇಕಾಗಿ ಬರುತ್ತೆ ಅಂತ ಅವನು ಶಾಪ ಕೊಡುವಂಥದ್ದು.
ಸಮುದ್ರ ರಾಜ ಹೇಳ್ತಾನೆ.
ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಥೆ ನಡೆಯುತ್ತೆ ಇಲ್ಲಿ.
ಹ್ಮ್
ಅದಾದ ನಂತರದಲ್ಲಿ ಏನಾಗುತ್ತೆ ಅಂದರೆ, ಅದೇ ಆಸುರಿ ಪ್ರವೃತ್ತಿ ಇರ್ತಕ್ಕಂತಹ ಸೇತುರಾಜ ಅನ್ನುವಂತಹ ಒಬ್ಬ ರಾಜನಾಗಿ ಇದೇ ಸಮುದ್ರ ರಾಜ ಜನ್ಮವನ್ನು ತಾಳ್ತಾನೆ. ಆ ಜನ್ಮ ತಾಳಿದ ನಂತರ ಅದೇ ದುರ್ಬುದ್ಧಿ, ಅದೇ ದುರಹಂಕಾರ ಅವನಿಗೆ ಹಾಗೇ ಇರುತ್ತೆ. ಪ್ರಾಯ ಪ್ರಬುದ್ಧನಾಗುವಷ್ಟು ಹೊತ್ತಿಗೆ ಅವನಿಗೆ ಬಹಳ ವಿಶೇಷವಾಗಿ ಒಂದು ಗ್ರಂಥದ ಒಂದು ಸಾಲು ಸಿಕ್ಕತ್ತೆ.
ಹ್ಮ್
ಅದರಲ್ಲಿ ಅಸಂತುಷ್ಟೋ ದ್ವಿಜೋನಷ್ಟ ಸಂತುಷ್ಟೇನ ಮಹೀಪತಿ ಅಂತ ಬರ್ಕೊಂಡಿರುತ್ತೆ. ಅರ್ಥ ಏನು ಅಂತಂದರೆ, ಸಮಾಧಾನವಿಲ್ಲದೆ ಸಿಕ್ಕಿದ್ದಷ್ಟಕ್ಕೆ ತೃಪ್ತಿಪಟ್ಟುಕೊಳ್ಳದೆ ಇದ್ದರೆ ಬ್ರಾಹ್ಮಣ ನಷ್ಟನಾಗ್ತಾನೆ, ಮತ್ತು ಸಿಕ್ಕಿದಷ್ಟಕ್ಕೆ ಸಮಾಧಾನ ಅಂತ ಕೂತ್ಕೊಂಡ್ಬಿಟ್ರೆ ರಾಜ ಹಾಳಾಗ್ತಾನೆ ಅಂತ ಅದರ ಅರ್ಥ.
ಹ್ಮ್
ಅಂದರೆ ರಾಜನಾದವನು ತನ್ನ ಒಂದು ಕ್ಷೇತ್ರವನ್ನು ವಿಸ್ತಾರ ಮಾಡ್ತಕ್ಕಂತಹ ಒಂದು ಮನಸ್ಸಿನಲ್ಲಿರಬೇಕು. ಯಾವಾಗಲೂ ನಂಗೆ ಸಾಕು, ಸಿಕ್ಕಿದಷ್ಟೇ ಸಾಕು ಅನ್ನೋ ಸಮಾಧಾನದಲ್ಲಿ ಇರಬಾರ್ದು, ಆ್ಯಕ್ಟಿವ್ ಆಗಿರಬೇಕು, ಚುರುಕಾಗಿರಬೇಕು ಅಂತ ಅದರ ಅರ್ಥ. ಇದು ಇವನಿಗೆ ಸೇತುರಾಜನಿಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಅವನೇನು ಮಾಡ್ತಾನೆ, ಎಲ್ಲ ಕಡೆ ದಾಳಿ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾನೆ, ಎಲ್ಲ ಕಡೆ ಗೆದ್ಕೊಂಡು ಬಂದ್ಬಿಡ್ತಾನೆ.
ಹ್ಮ್
ಇದೇ ಸಂದರ್ಭದಲ್ಲಿ ಶ್ರೀರಾಮಚಂದ್ರನ ಅಂಶದಿಂದಾಗಿ ನಾರಾಯಣ ಮುನಿ ಅಂತಕ್ಕಂಥ ಒಬ್ಬ ತಪಸ್ವಿ ಅವತಾರವಾಗಿರುತ್ತೆ.
ಹ್ಮ್
ಆತನಿಗೆ ಒಬ್ಬಳು ಪತ್ನಿ ಇರ್ತಾಳೆ, ಅವಳ ಹೆಸರು ಚಂದ್ರವದನ ಅಂತ.
ಹ್ಮ್
ನಾರಾಯಣ ಮುನಿ ಮತ್ತು ಚಂದ್ರವದನ ಇವರಿಬ್ಬರು ಕೂಡ ಭೀಮಾ ನದಿ ದಂಡೆಯ ಮೇಲೆ ತಪಸ್ಸು ಮಾಡ್ತಾ ಇರ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಸೇತುರಾಜ ಎಲ್ಲ ಕಡೆಗೂ ಗೆದ್ದು ದಿಗ್ವಿಜಯ ಮಾಡಿ ಸುಸ್ತಾಗಿ ತನ್ನ ಊರಿಗೆ ಬಂದವನು ಜಲಕ್ರೀಡೆ ಆಗೋದಕ್ಕೋಸ್ಕರವಾಗಿ ಅವನೇನು ಮಾಡ್ತಾನೆ ಅಂತಂದರೆ ವಿಹಾರಕ್ಕಾಗಿ ಬರ್ತಾನೆ.
ಹ್ಮ್
ಟೂರ್, ಟ್ರಿಪ್, ಪಿಕ್ನಿಕ್ ಬಂದ ಹಾಗೆ ಬರ್ತಾನೆ.
ಹ್ಮ್
ಭೀಮಾ ನದಿಯ ದಂಡೆ ಮೇಲೆ ಅವನು ತನ್ನ ಬೀಡನ್ನು ಬಿಟ್ಟು ಸೇನೆ ಬಿಡಾರವನ್ನು ಹಾಕ್ಕೊಂಡು ನೀರಿನಲ್ಲಿ ಆನಂದವಾಗಿ ವಿಹಾರ ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿಗೆ ನೀರು ತರಲಿಕ್ಕಾಗಿ ಬಂದಂತಹ ಚಂದ್ರವದನಾದೇವಿಯನ್ನು ನೋಡ್ತಾನೆ.
ಹ್ಮ್
ಆಕೆಗೆ ಮತ್ತೊಂದು ಹೆಸರು ಚಂದ್ರಲಾಂಬ ಅಂತ. ಆ ಚಂದ್ರಲಾಂಬ ದೇವಿಯನ್ನು ನೋಡಿದಾಗ ಸೇತುರಾಜನಿಗೆ ತುಂಬ ಅವಳ ಮೇಲೆ ಅಪೇಕ್ಷೆ ಉಂಟಾಗತ್ತೆ. ಮತ್ತು ಅವನೇನು ಮಾಡ್ತಾನೆ ಅಂತಂದರೆ ಆಕೆಯನ್ನು ಅಪಹರಣ ಮಾಡುವಂಥ ಯೋಜನೆ ಹಾಕಿ ಅಪಹರಣ ಮಾಡಿಬಿಡ್ತಾನೆ.
ಹ್ಮ್
ಈ ನಾರಾಯಣ ಮುನಿ ಎಷ್ಟು ಒಳ್ಳೆ ಮಾತಲ್ಲಿ ಹೇಳಿದ್ರು ಕೇಳೋದಿಲ್ಲ. ಆವಾಗ ಆ ಸೇತುರಾಜನಿಗೆ ಒಂದು ಬಹಳ ವಿಶೇಷ ಅನುಗ್ರಹ ಏನಿರ್ತದೆ ಅಂತಂದರೆ, ಆರು ಕಾಲಿರುವ ಜೀವದಿಂದ ಅವನ ಸಂಹಾರವಾಗಬೇಕು ಅನ್ನೋದು ಅವನ ವರ.
ಹ್ಮ್
ಆರು ಕಾಲಿರ್ತಕ್ಕಂಥ ಪ್ರಾಣಿ, ಆರು ಕಾಲು ಯಾರಿಗಿರುತ್ತೆ? ಎರಡು ಕಾಲಿರುತ್ತೆ ಮನುಷ್ಯರಿಗೆ, ಇಲ್ಲ ನಾಲ್ಕು ಕಾಲಿರುತ್ತೆ. ಆರು ಕಾಲು ಯಾರಿಗಿರುತ್ತೆ? ಇದು ಅವನ ಪ್ಲಾನ್. ಒಂದು ಯಾವುದಾದ್ರೂ ಪ್ರಾಣಿ ತನ್ನನ್ನು ಸಂಹಾರ ಮಾಡಬೇಕು ಅಂತಂದ್ರೆ ನಾಲ್ಕು ಕಾಲ ಮೇಲೆ ಬರಬೇಕು, ಅದಿಲ್ಲ ಅಂತಂದರೆ ಎರಡು ಕಾಲಿರ್ತಕ್ಕಂಥ ಮನುಷ್ಯರು ಮಾಡಬೇಕು. ಹಾಗಾಗಿ ಇದು ಭಾಳ ಅದ್ಭುತವಾದ್ದು ಅಂತ ಅಂದ್ಕೊಂಡು ಅವನೇನು ಮಾಡ್ತಾನೆ, ಆ ವರವನ್ನು ಪಡೆದಿರ್ತಾನೆ.
ಹ್ಮ್
ಇದು ನಾರಾಯಣ ಮುನಿಗೆ ಗೊತ್ತಿರ್ತದೆ. ಅವನೇನು ಯೋಚನೆ ಮಾಡ್ತಾನೆ, ಹೇಗಾದರೂ ಮಾಡಿ ತನ್ನ ಪತ್ನಿಯನ್ನು ಬಿಡಿಸ್ಕೊಂಡು ಬರಬೇಕು ಅನ್ನೋ ಅಪೇಕ್ಷೆಯಿಂದ ನಾರಾಯಣ ಮುನಿ ಏನು ಮಾಡ್ತಾನೆ ಅಂತಂದರೆ ಭಾರತದ ಪಶ್ಚಿಮ ಭಾಗಕ್ಕೆ ಹೋಗ್ತಾನೆ. ಸಮುದ್ರ ತೀರದಲ್ಲಿರ್ತಕ್ಕಂಥ ಒಂದು ಬೆಟ್ಟದ ಮೇಲೆ ಹಿಂಗುಲಾಂಬಾದೇವಿ ಅಂತ ಹಿಂಗುಲಾಂಬಾ ದೇವಿಯ ದರ್ಶನಕ್ಕಾಗಿ ಹೋಗಿ ಅಲ್ಲಿ ಯಜ್ಞವನ್ನು ಮಾಡಿ ಆ ದೇವಿಯನ್ನು ಸಂತುಷ್ಟಗೊಳಿಸ್ಕೊಂಡು, ನನಗೆ ಈ ಥರ ಸಮಸ್ಯೆ ಬಂದಿದೆ ತಾಯಿ, ನೀನು ಬಂದು ನನ್ನನ್ನು ಅನುಗ್ರಹಿಸಬೇಕು, ನನ್ನ ಪತ್ನಿಯನ್ನು ವಾಪಸ್ ನನಗೆ ದೊರಕುವಂತೆ ಮಾಡಬೇಕು, ಆ ಸೇತುರಾಜನನ್ನು ಸಂಹಾರ ಮಾಡಬೇಕು ಅಂತ ಬೇಡ್ಕೊಂಡಾಗ ತಥಾಸ್ತು ನಡಿ, ನಾನು ನಿನ್ನ ಹಿಂದೆ ಬರ್ತೇನೆ ಅಂತ ಹೊರಡ್ತಾಳೆ.
ಹ್ಮ್
ಈ ಎಲ್ಲ ಕಥೆಗಳಲ್ಲಿ ಆಗ್ತಕ್ಕಂಥ ರೀತಿಯಲ್ಲಿ ಇಲ್ಲೂ ಕೂಡ ನೀನು ಹಿಂತಿರುಗಿ ಬ ನೋಡಬಾರ್ದು ನನ್ನನ್ನು ಅಂತ ಹೇಳುವಂಥ ಒಂದು ಮಾತು.
ಹ್ಮ್
ನಡ್ಕೊಂಡು ಬರ್ತಾ ಇರೋ ಸಂದರ್ಭದಲ್ಲಿ ಪಶ್ಚಿಮ ಭಾಗದಲ್ಲಿ ಇವತ್ತಿನ ಚಂದ್ರಲಾಂಬ ದೇವಸ್ಥಾನ ಇರ್ತಕ್ಕಂಥ ಭೀಮಾ ನದಿಯಲ್ಲಿ ಅಲ್ಲಿಂದ ಅಲ್ಲಿಗೆ ಹೆಚ್ಚು ಕಡಿಮೆ ಮೂರು ಸಾವಿರ ಕಿಲೋಮೀಟರ್ ಅಂತರ ಇದೆ.
ಹ್ಮ್
ಅಷ್ಟು ದೂರವನ್ನು ನಡ್ಕೊಂಡು ಬರ್ತಾ ಕೂಡ ಅವನು ತಿರುಗಿ ಹಿಂತಿರುಗಿ ನೋಡಿರಲಿಲ್ಲ. ಭೀಮಾ ನದಿಯ ದಂಡೆ ಮೇಲೆ ಹೊನಗುಂಟ ಅಂತಕ್ಕಂಥ ಕ್ಷೇತ್ರ, ಅಥವಾ ಇವತ್ತು ನಾವೇನು ಸನ್ನತಿ ಅಂತ ಕರಿತೇವೆ, ಆ ಸಮೀಪದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಭೀಮಾ ನದಿಯ ಮರಳು ದಂಡೆಯ ಮೇಲೆ ನಡ್ಕೊಂಡು ಬರುವಾಗ ಆ ತಾಯಿಯ ಹಿಂಗುಲಾಂಬ ದೇವಿಯ ಗೆಜ್ಜೆ ಸಪ್ಪಳ ಕೇಳದಿದ್ದಾಗ ಆಗ್ಬಿಡುತ್ತೆ.
ಹ್ಮ್
ತಿರುಗಿ ನೋಡಿದಾಗ ನಾನಿಲ್ಲೇ ನಿಲ್ತೇನೆ ಇನ್ನು ಅಂತ ಹೇಳ್ತಾನೆ.
ಹ್ಮ್
ಆ ಹಿಂಗುಲಾಂಬ ದೇವಿ ಹೇಳ್ತಾಳೆ, ಅಯ್ಯೋ ಮತ್ತೆ ನಾನು ಎಲ್ಲಿಂದ ಹೇಗೆ ತಾಯಿ, ನಾನು ನನ್ನ ಪತ್ನಿ ಚಂದ್ರಲೆಯನ್ನು ಹೇಗೆ ಕರ್ಕೊಂಬರೋದು ಅಂತ ಹೇಳಿದಾಗ ಒಂದು ಜೊತೆ ಪಾದುಕೆ ಮತ್ತು ಒಂದು ತೆಂಗಿನಕಾಯಿಯನ್ನು ಅನುಗ್ರಹವಾಗಿ ಕೊಡ್ತಾಳೆ ಹಿಂಗುಲಾಂಬ ದೇವಿ.
ಹ್ಮ್
ಅದನ್ನು ತಗೊಂಡು ನಾರಾಯಣ ಮುನಿ ಆ ಭೀಮಾ ನದಿಯ ಸಮೀಪಕ್ಕೆ ಬಂದು ಅಲ್ಲಿರ್ತಕ್ಕಂಥ ಇವತ್ತೇನು ನಾವು ಸನ್ನತಿ ಅಂತ ಹೇಳ್ತೇವಲ್ಲ, ಆ ಸನ್ನತಿ ಕ್ಷೇತ್ರದಲ್ಲಿ ಪಾದುಕೆಯನ್ನು ಇಟ್ಟು ಪೂಜೆ ಮಾಡ್ತಾನೆ. ತಾಯಿಯ ಒಂದು ಮಾತಿನಂತೆ ತೆಂಗಿನಕಾಯಿಯನ್ನು ಒಡಿತಾನೆ. ತೆಂಗಿನಕಾಯಿಯನ್ನು ಒಡಿತಿದ್ದಂಗೆ ಅದನ್ನು ಬಿಚ್ಚುತ್ತಿದ್ದ ಹಾಗೆ ಕಾಯಿ ಹೋಳುಗಳನ್ನು ಒಳಗಡೆಗೆ ಐದು ದುಂಬಿಗಳು ಪ್ರತ್ಯಕ್ಷವಾಗ್ತವೆ.
ಹ್ಮ್
ಆ ಐದು ದುಂಬಿಗಳು ಪ್ರತ್ಯಕ್ಷವಾಗಿ ಹೋಗಿ ಸೇತುರಾಜನನ್ನು ಮುತ್ತುತ್ತವೆ, ಸುತ್ತುವರಿತವೆ.
ಯಾರೆಲ್ಲ ಕಾರ್ಯಕ್ರಮ ನೋಡ್ತಿರ್ತಾರೆ ಅನ್ಕೊಳ್ತಿರ್ತಾರೆ, ಇದೇನ್ ಗುರುಗಳು ಇವತ್ತು ಕ್ಷೇತ್ರ ಮಹಿಮೆ ಬಗ್ಗೆ ಹೇಳಲೇ ಇಲ್ಲ, ಯಾವುದೋ ಒಂದು ಚಂದದ ಕತೆ ಹೇಳ್ತಾ ಇದ್ದಾರೆ ಅಂತ ಕ್ಷೇತ್ರ ನಂತರ ತಿಳಿಸ್ಲಿದ್ದಾರೆ. ಅದಕ್ಕೂ ಮುನ್ನ ಗುರುಗಳೇ, ನೀವು ಹೇಳ್ತಿದ್ರಿ ಸಮುದ್ರ ರಾಜನಿಗೆ ಆ ದುಂಬಿಗಳು ಐದು ದುಂಬಿ ಮುತ್ಕೊಳ್ಳುತ್ತವೆ ಅಂತ.
ಹೌದು, ಸೇತುರಾಜ ಸಮುದ್ರರಾಜನ ಶಾಪಗ್ರಸ್ತ ಅವತಾರ ಅದು.
ಸೇತುರಾಜ. ಹ್ಮ್ ಹ್ಮ್
ಅವನಿಗೆ ಮೋಕ್ಷವಾಗ್ತಕ್ಕಂಥ ಕಾಲ ಬಂದಿತ್ತು, ಶಾಪ ಉಪಸಂಹಾರವಾಗ್ತಕ್ಕಂಥ ಕಾಲ.
ಹ್ಮ್ ಹ್ಮ್
ನಾನು ಹೇಳ್ತಾ ಬಂದಿದ್ದೀನಿ, ಭೀಮಾ ನದಿಯ ದಂಡೆಗೆ ಬಂದ, ಹೊನಗುಂಟ ಕ್ಷೇತ್ರಕ್ಕೆ ಬಂದ, ಸನ್ನತಿ ಅಂತಕ್ಕಂಥ ಗ್ರಾಮದ ಹತ್ತಿರದಲ್ಲಿ ನಡೆದಿದ್ದು ಕಥೆ ಅಂತೇಳಿ.
ಹೌದು.
ಹಾಗಾಗಿ ನೋಡ್ತಾ ಇರ್ತಕ್ಕಂಥ ನಮ್ಮ ವೀಕ್ಷಕ ಬಂಧುಗಳಿಗೆಲ್ಲ ಸನ್ನತಿ ಚಂದ್ರಲಾ ಪರಮೇಶ್ವರಿ ಕ್ಷೇತ್ರದ ಬಗ್ಗೆ ತಿಳಿಸ್ತಾ ಇದ್ದಾರೆ ಅಂತ ಅಂದಾಜು ಆಗ್ಬಿಟ್ಟಿರ್ತದೆ.
ಹ್ಮ್ ಹ್ಮ್
ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಬಾಕಿ ಇದೆ, ಕಥೆ ಮುಂದುವರ್ಸ್ಕೊಂಡ್ಬಿಡೋಣ. ಏನಂತಂದರೆ, ಆ ಚಂದ್ರಲಾ ಪರಮೇಶ್ವರಿಯ ಸನ್ನಿಧಾನ ಇನ್ನೂ ನಿರ್ಮಾಣ ಆಗಿಲ್ಲ. ಸೇತುರಾಜನನ್ನು ಮುತ್ತುಕೊಂಡಂತಹ ಆ ದುಂಬಿಗಳು ಅವನಿಗೆ ಚುಚ್ಚಲಿಕ್ಕೆ ಕಚ್ಚಲಿಕ್ಕೆ ಆರಂಭ ಮಾಡಿದಾಗ ಎಲ್ಲ ರೀತಿ ಪ್ರಯತ್ನಗಳನ್ನು ಮಾಡ್ತಾನೆ ಅವನು ತಪ್ಪಿಸ್ಕೊಳ್ಳೋದಕ್ಕೆ.
ಹ್ಮ್
ಆಗೋದಿಲ್ಲ, ಅಟ್ಟಿಸ್ಕೊಂಡು ಬರ್ತವೆ, ಎಲ್ಲಿ ಹೋದರೂ ಬಿಡೋದಿಲ್ಲ. ಅವನು ಸಮುದ್ರ ರಾಜ ಆಗಿದ್ದವನು, ಶಾಪಗ್ರಸ್ತ ಅಲ್ವಾ.
ಹ್ಮ್
ಹೋಗಿ ಭೀಮಾ ನದಿಯಲ್ಲಿ ಒಂದು ಮಡುವಿನ ಜಾಗದಲ್ಲಿ ನೀರೊಳಗೆ ಮುಳುಗ್ತಾನೆ.
ಹ್ಮ್
ಮುಳುಗಿ ಮೇಲೆ ಬಂದಾಗ ಪುನಃ ಕಚ್ಚುತ್ತವೆ, ಮತ್ತೆ ಮುಳುಗ್ತಾನೆ, ಮತ್ತೆ ಮೇಲೆ ಬರ್ತಾನೆ, ಮತ್ತೆ ಕಚ್ಚುತ್ತೆ. ಎಷ್ಟೊತ್ತಂತ ನೀರಲ್ಲಿ ಮುಳುಗಿರೋದು.
ಹ್ಮ್
ಹೀಗೆ ಬಹಳ ಕಷ್ಟಪಟ್ಟು ಕಷ್ಟಪಟ್ಟು ಅವನು ಬರ್ತಿದ್ರೂ ಕಚ್ಚುತ್ತಿರ್ತವೆ. ಬೇರೆ ದಾರಿ ಇಲ್ಲದೆ ಕೊನೆಯಲ್ಲಿ ಅವನು ಸುಸ್ತಾಗಿ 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 ಆ ಮಡುವಿನಲ್ಲಿ ಮುಳುಗಿ ಮಾಯವಾಗ್ಬಿಡ್ತಾನೆ.
ಹ್ಮ್
ಸಮುದ್ರ ಶಾಪೋದ್ಧಾರ ಆಗ್ಬಿಡುತ್ತೆ. ಆ ದುಂಬಿಗಳೆಲ್ಲವೂ ಸಹ ಬಂದು ಈ ಸನ್ನತಿಯಲ್ಲಿ ಯಾವ ನಾರಾಯಣ ಮುನಿ ಆ ಹಿಂಗುಲಾಂಬ ದೇವಿಯ ಪಾದುಕೆಗಳನ್ನು ಇಟ್ಕೊಂಡು ಪೂಜೆ ಮಾಡಿ ಕಾಯಿ ಹೊಡೆದಿದ್ನಲ್ಲ, ಆ ಪಾದುಕೆ ಒಳಗಡೆಗೆ ಬಂದು ಆ ದುಂಬಿಗಳು ಐಕ್ಯವಾಗಿಬಿಡ್ತವೆ.
ಹ್ಮ್
ಅಲ್ಲಿ ಇವತ್ತಿರ್ತಕ್ಕಂಥದ್ದು ಈ ಚಂದ್ರಲಾ ಪರಮೇಶ್ವರಿ ಅಂತಕ್ಕಂಥ ಸನ್ನಿಧಾನ. ಆ ಸನ್ನತಿಯಲ್ಲಿ ಹಿಂಗುಲಾಂಬಾದೇವಿ ತನ್ನ ಕೈಯಾರೆ ನಾರಾಯಣ ಮುನಿಗೆ ಕೊಟ್ಟಿರ್ತಕ್ಕಂತಹ ಪಾದುಕೆಗಳು ಈಗಲೂ ಇದೆ.
ಓ
ಅಲ್ಲಿ ಚಂದ್ರಲಾ ಪರಮೇಶ್ವರಿ ಅಂದರೆ ಚಂದ್ರಲಾಂಬಾ ದೇವಿಯನ್ನು, ನಾರಾಯಣ ಮುನಿಯ ಪತ್ನಿಯಾದಂಥ ಚಂದ್ರವದನ ಅಥವಾ ಚಂದ್ರಲಾಂಬಾ ದೇವಿಯನ್ನು ಸೇತುರಾಜನ ಬಂಧದಿಂದ ಬಿಡಿಸಿ ನಾರಾಯಣ ಮುನಿಯೊಟ್ಟಿಗೆ ಸೇರಿಸ್ತಕ್ಕಂಥ ಉದ್ದೇಶದಿಂದ ಯಾವ ತಾಯಿ ಹಿಂಗುಲಾಂಬಾದೇವಿ ಬಂದಿದ್ಲೋ ಆ ಕಾರಣದಿಂದಾಗಿ ಅವಳನ್ನು ಚಂದ್ರಲಾ ಪರಮೇಶ್ವರಿ ಅನ್ನೋ ಹೆಸರಿನಿಂದ ಅಲ್ಲಿ ಪ್ರತಿಷ್ಠಾಪನೆಯನ್ನು ನಾರಾಯಣ ಮುನಿಗಳೇ ಮಾಡ್ತಾರೆ.
ಹ್ಮ್
ರಾಷ್ಟ್ರಕೂಟರು, ಚಾಳುಕ್ಯರು ಎಲ್ಲರೂ ಸಹ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಸ ಉಡುಗೊರೆಗಳನ್ನೆಲ್ಲ ದೇವಸ್ಥಾನಕ್ಕೆ ಉಂಬಳಿಗಳನ್ನೆಲ್ಲ ಕೊಡ್ತಾರೆ. ಹೊನಗುಂಟ ಕ್ಷೇತ್ರದಲ್ಲಿ ಆಕೆ ನಿಂತಿದ್ದಲ್ವ, ಆ ಹೊನಗುಂಟ ಕ್ಷೇತ್ರದಲ್ಲಿ ಕೂಡ ಮೂಲ ಹಿಂಗುಲಾಂಬಾ ದೇವಿಯ ದೇವಸ್ಥಾನ ಅಂತಕ್ಕಂಥದ್ದಿರೋದು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಸನ್ನತಿಯಲ್ಲಿ ಅಲ್ಲಿಗೆ ಹೋಗಿದ್ದು ಸೇತುರಾಜನ ಸಂಹಾರಾರ್ಥವಾಗಿ ಅಲ್ಲಿ ಪಾದುಕೆಗಳನ್ನು ಪ್ರತಿಷ್ಠೆ ಮಾಡಿದ್ದು ನಾರಾಯಣ ಮುನಿ. ಹಾಗಾಗಿ ಇದೆರಡೂ ಕೂಡ ಹೊನಗುಂಟ ಕ್ಷೇತ್ರದಲ್ಲಿರ್ತಕ್ಕಂಥ ಚಂದ್ರಲಾಂಬ ಮೂಲ ವಿಗ್ರಹ ಹಿಂಗುಲಾಂಬ ಅಥವಾ ಹಿಂಗುಲಾಜ ದೇವಿಯ ವಿಗ್ರಹ ಪಾದುಕೆ ರೂಪದಲ್ಲಿ ಆಕೆ ಕೊಟ್ಟಿದ್ದು ಅಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಚಂದ್ರಲಾ ಪರಮೇಶ್ವರಿ. ಇದು ಸನ್ನತಿ ಭೀಮಾ ನದಿಯ ದಂಡೆ ಮೇಲೆ ಗುಲ್ಬರ್ಗ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಸನ್ನಿಧಾನ ಇರುವ ಕ್ಷೇತ್ರ. ಇದು ದೋಷ ಪರಿಹಾರ ವಿಭಾಗ ಅಲ್ವಾ. ಈ ದೋಷ ಪರಿಹಾರ ವಿಭಾಗ ಅಂತಂದರೆ ಇಲ್ಲಿ ನಾವು ದೋಷ ಏನು ಪರಿಹಾರ ಆಗುತ್ತೆ? ಹಾಗಾದರೆ ಸನ್ನತಿ ಕ್ಷೇತ್ರಕ್ಕೆ ನಾವು ದರ್ಶನಕ್ಕೆ ಹೋದರೆ ಅಂತ ಯೋಚನೆ ಮಾಡಿದರೆ ಮೂರು ವಿಭಾಗಗಳಲ್ಲಿ ನಮಗೆ ದೋಷ ಪರಿಹಾರ ಆಗತ್ತೆ. ದೋಷ ಪರಿಹಾರ ಮೂರು ವಿಭಾಗದಲ್ಲಿ ಯಾವುದ್ರಲ್ಲಾಗತ್ತೆ ಅಂತಂದರೆ ಶಾಪಗ್ರಸ್ತರಾಗಿದ್ದರೆ ಆಗತ್ತೆ. ವಿಶೇಷವಾಗಿ ಜನ್ಮಾಂತರದ ಮಹಾತ್ಮರ ಶಾಪವಿದ್ದರೆ, ಜನ್ಮಾಂತರದ ಬ್ರಹ್ಮಚಾರಿ ಶಾಪ ಇದ್ದರೆ, ಆಂಜನೇಯ ಬ್ರಹ್ಮಚಾರಿ, ಜೊತೆಯಲ್ಲಿ ಜನ್ಮಾಂತರದ ಸ್ತ್ರೀ ಶಾಪಗಳೇನಾದರೂ ಇದ್ದ ಪಕ್ಷದಲ್ಲಿ ಅಲ್ಲಿ ಹೋಗಿ ಆ ಒಂದು ದೇವಿಯ ದರ್ಶನಾದಿಗಳು ಸೇವೆಗಳನ್ನು ಮಾಡಿದ ಪಕ್ಷದಲ್ಲಿ ಪರಿಹಾರವಾಗ್ತದೆ. ಜೊತೆಯಲ್ಲಿ ಗಂಡ ಹೆಂಡರು ಏನಾದರೂ ಬೇರೆಯವರ ಕುತಂತ್ರದಿಂದಾಗಿ ಗಂಡನಿಂದ ಹೆಂಡತಿ ದೂರವಾಗಿದ್ದ ಪಕ್ಷದಲ್ಲಿ ಕೂಡ ಅಲ್ಲಿ ಹೋಗಿ ಸೇವೆ ಇತ್ಯಾದಿಗಳನ್ನು ಸಲ್ಲಿಸಿ ಬಂದರೆ ಆಗ ಕೂಡ ಆ ಗಂಡ ಹೆಂಡತಿಯರು ಪುನಃ ಮತ್ತೆ ಒಂದಾಗ್ತಕ್ಕಂಥ ಒಂದು ಅವಕಾಶ ಕೂಡ ಉಂಟು.
ಇದಲ್ಲದೆ ಇನ್ನೊಂದು ವಿಷಯವನ್ನು ನಾವು ಗಮನಿಸಬೇಕು. ಏನು ಅಂತಂದರೆ, ಎಷ್ಟೋ ಸಂದರ್ಭ ಅನೇಕ ರೈತರಿಗೆ ಅವರ ಜಮೀನಿನಲ್ಲಿ ಕೀಟಗಳ ಹಾವಳಿ ತುಂಬ ಇರುತ್ತೆ. ದುಂಬಿಗಳ ಬಾಧೆಯಿಂದಾಗಿ ಎಷ್ಟೋ ಸಂದರ್ಭ ತೆಂಗಿನ ತೋಟಗಳು ತೋಟಗಳೇ ಸಂಪೂರ್ಣ ನಾಶವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಭ್ರಮರಾದೇವಿ ಅಂತಕ್ಕಂಥ ಸ್ವರೂಪದಲ್ಲಿ ಪಾದುಕೆಯಲ್ಲಿ ದೇವತಾ ಸ್ವರೂಪದಲ್ಲಿ ಆ ಐದು ದುಂಬಿಗಳು ಸೇರಿ ಹೋದವು ಅಂತ. ಆರು ಕಾಲಿನ ಪ್ರಾಣಿಯಿಂದ ತನ್ನ ಸಂಹಾರ ಆಗಬೇಕು ಅಂತ ಹೇಳಿ ಸೇತುರಾಜ ವರವನ್ನು ಕೇಳಿದ್ದ ಅಂತ ಹೇಳಿದ್ದೆ ನಾನು. ದುಂಬಿಗಳಿಗೆ ಆರು ಕಾಲೇ ಇರೋದು. ಹಾಗಾಗಿ ಐದು ದುಂಬಿಗಳಾಗಿ ಬಂದು ಆಕೆ ಸೇತುರಾಜನ ಸಂಹಾರ ಮಾಡಿದ್ದರಿಂದ ಯಾರ್ಯಾರ ಜಮೀನಿನಲ್ಲೋ ತೋಟದಲ್ಲೋ ಕೃಷಿ ಕ್ಷೇತ್ರದಲ್ಲೋ ಏನಾದರೂ ಕ್ರಿಮಿಕೀಟಗಳಿಂದ ವಿಶೇಷವಾಗಿರ್ತಕ್ಕಂಥ ಬಾಧೆ ಅಂತಕ್ಕಂಥದ್ದು ಇದ್ದರೆ ಆ ಸಂದರ್ಭದಲ್ಲಿ ಆ ಜನ ಏನು ಮಾಡಬೇಕು ಅಂತಂದರೆ, ಈ ಉನ್ ಸನ್ನತಿಯಲ್ಲಿರ್ತಕ್ಕಂತಹ ಆ ತಾಯಿಯ ಪಾದುಕೆಗಳಿಗೆ ನೀರಿನಿಂದ ಅಭಿಷೇಕವನ್ನು ಮಾಡಿಸಿ, ಅಲ್ಲಿ ಆ ಪಾದುಕೆಗಳ ಮೇಲೆ ಐದು ದುಂಬಿಗಳ ಚಿತ್ರ ಕೂಡ ಮೂಡಿದೆ. ಅದು ವಿಶೇಷ. ದುಂಬಿಗಳು ಆ ಪಾದುಕೆಯೊಳಗೆ ಐಕ್ಯವಾಗಿದ್ದರ ಸೂಚಕವಾಗಿ. ಹಾಗಾಗಿ ಆ ಪಾದುಕೆಗಳಿಗೆ ಅಭಿಷೇಕ ಮಾಡಿದ ತೀರ್ಥವನ್ನು ತಂದು ನಿಮ್ಮ ಜಮೀನಿನಲ್ಲೋ ಕೃಷಿ ಕ್ಷೇತ್ರದಲ್ಲೋ ಅಲ್ಲಿ ಸಿಂಪಡಣೆ ಮಾಡುವುದರಿಂದ ಈ ಕ್ರಿಮಿಕೀಟಾದಿ ಬಾಧೆಗಳು ಕೂಡ ನಿವೃತ್ತಿಯಾಗಿ ಫಸಲು ಅಂತಕ್ಕಂಥದ್ದರ ಸಂರಕ್ಷಣೆ ಆಗ್ತದೆ. ಇವೆಲ್ಲವೂ ಕೂಡ ಆ ಚಂದ್ರಲಾ ಪರಮೇಶ್ವರಿ ಸನ್ನತಿ ಕ್ಷೇತ್ರದಲ್ಲಿರ್ತಕ್ಕಂಥ ಚಂದ್ರಲಾ ಪರಮೇಶ್ವರಿಯ ಕ್ಷೇತ್ರದಲ್ಲಿರ್ತಕ್ಕಂಥ ಮಹತ್ವ ಮತ್ತು ದೋಷಗಳ ಪರಿಹಾರದ ಮಾರ್ಗ.